ನಮಸ್ಕಾರ ರೈತ ಬಾಂಧವರೇ, Bhiru Natikar YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅದೇವು 31ನೇ ದಿನ ಪ್ಲಾಟ್ನಾಗ. 31ನೇ ದಿನ ಪ್ಲಾಟ್ನಾಗ ಯಾವ್ದು ಔಷಧ ಸ್ಪ್ರೇ ಮಾಡಿದೆವು ಮತ್ತು ಏನೇನು ಸಮಸ್ಯೆಗಳದಾವ ಅನ್ನೋದು ತಿಳ್ಕೊಳ್ಳೋಣ ಬರ್ರಿ. ಈಗ 31ನೇ ದಿನ ಪ್ಲಾಟ್ ನೋಡ್ಬೋದು ನೀವು, ಫುಲ್ ಪೂರ್ತಿ ಸೆಂಡಾ ಬಹಳ ಸ್ಪೀಡ್ ಅದ. ಈಗ ಸೆಂಡಾ ಸ್ಪೀಡ್ ಇದ್ದ ಸಂಬಂಧ ನಾವು ಚಂಡಿ ಹೊಡಿಬೇಕಂದ್ರ ಲೇಬರ್ದ ಕೊರತೆ ಭಾಳ ಐತಿ, ಲೇಬರ್ಗಳು ಸಿಗಲ್ಲಾಗ್ಯಾವ. ಅದ್ರ ಸಂಬಂಧ ಈಗ ನಾವು ಒಂದು 100 ಲೀಟರ್ ನೀರಿಗೆ ಒಂದು 100 ml ಅಂತೆ ಲಿವೋಷನ್ ಹಾಕೊಂಡು, ಮತ್ತು ಅದ್ರ ಜೋಡಿ 100 ಲೀಟರ್ ನೀರಿಗೆ 200 ಗ್ರಾಮ M45 ಮತ್ತು ಅದ್ರ ಜೊತೆ 100 ಲೀಟರ್ ನೀರಿಗೆ 1 ಗ್ರಾಮ 6B ಇಷ್ಟನ್ನು ಹಾಕೊಂಡು ನಾನು ಇವತ್ತು ಸ್ಪ್ರೇ ಮಾಡಿದ್ದೀನಿ. ಏನು ಕಾರಣಕ್ಕಪ್ಪ ಅಂದ್ರೆ ಶೇಂಡಾ ಸಿಕ್ಕಾಪಟ್ಟಿ ಸ್ಪೀಡ್ ಆಗ್ಬಿಟ್ಟಾವ, ನೋಡ್ಬೋದು ನೀವು ಇಲ್ಲಿ. ಈಗ ಅದರಾಗೆ ಫ್ಲವರಿಂಗ್ ಒಂದು ಸಣ್ಣಾಗಿ ಸಿಗ್ನಲ್ ಬಿದ್ದದ, ಫ್ಲವರಿಂಗ್ನು ಚಾಲೂ ಆಗ್ಲಿಕ್ಕತ್ತದ. ಸಣ್ಣಾಗಿ ಅಲ್ಲೆಲ್ಲೆಲ್ಲೆಲ್ಲಿ ಫ್ಲವರಿಂಗ್ನು ಚಾಲೂ ಆಗ್ಲಿಕ್ಕತ್ತಾವ, ನೋಡ್ಬೋದು ನೀವು. ಅಲ್ಲೆಲ್ಲೆಲ್ಲೆಲ್ಲಿ ಫುಲ್ ಈಗ ಸದ್ಯ ಫ್ಲವರಿಂಗ್ ಚಾಲೂ ಆಗ್ಯದ. ಇಂಥ ಸ್ಟೇಜ್ನಾಗ ಶೇಂಡಾ ಭಾಳ ಹೊಣ್ತಂದ್ರೆ ಅಲ್ಲಿ ಮತ್ತಿಟ್ಟು ಕಾಳು ಉದುರುವುದಾಗ್ಲಿ ಮತ್ತೊಂದಾಗ್ಲಿ ಹಂಗೆ ಸಮಸ್ಯೆಗಳು ಹೆಚ್ಚಾತಾವು. ಅದ್ರ ಸಂಬಂಧ ನಾನು ಇವತ್ತು ಲಿವೋಷನ್ ಮತ್ತು M45 6B ಇಷ್ಟನ್ನು ಹಾಕೊಂಡೀನಿ. ಮತ್ತು ನಿಮ್ಮ ಪ್ಲಾಟ್ಗಳು ಯಾವ್ಯಾವ ರೀತಿ ಒಳಗದಾವು ಮತ್ತು ಫ್ಲವರಿಂಗ್ ನಿಮ್ಮ ಹೆಂಗೆ ಹೆಂಗೆ ಚಲೋ ಆಗ್ಯಾವು, ನಿಮ್ಮ ಕಡೆ ಮಳಿ ಮತ್ತು ನೀವು ಹೆಂಗೆ ಹೆಂಗೆ ಸಮಸ್ಯೆ ಪ್ಲಾಟಿಂದ ಏನೇನು ಸಮಸ್ಯೆಗಳದಾವ ಅನ್ನೋವಂಥದ್ದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.